ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೇವಾ ಸಿಂಧು ಮೂಲಕ ತ್ರಿಚಕ್ರ ವಾಹನ, ಲ್ಯಾಪ್ಟಾಪ್ ಮತ್ತು ಸೇವಿಂಗ್ ಮಿಷಿನ್ನ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಯಾವ ಇಲಾಖೆಯಿಂದ ಈ ಒಂದು sewing machine, three wheeler vehicle ಮತ್ತು ಲ್ಯಾಪ್ಟಾಪ್ಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಮತ್ತು ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಒಂದು ಅರ್ಜಿ ಆಹ್ವಾನ ಆಗಿರುವ ಇಲಾಖೆ ಬಂದು ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಈ ಒಂದು ಲ್ಯಾಪ್ಟಾಪ್ಗಾಗಿ, ತ್ರೀ ವೀಲರ್ ವೆಹಿಕಲ್ಲು ಮತ್ತು ಸೇವಿಂಗ್ ಮಿಷನ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಆನ್ಲೈನ್ ಅಪ್ಲಿಕೇಶನು ಸೇವಾ ಸಿಂಧಲ್ಲಿ ಓಪನ್ ಮಾಡಿ ನೋಡಿದ್ದೇನೆ. ಗ್ರಾಮನಲ್ಲಿ, ಬೆಂಗಳೂರನ್ನು, ಕರ್ನಾಟಕದಲ್ಲಿ ಮಾತ್ರ ಇದು ಓಪನ್ ಆಗ್ತಾ ಇದೆ. ಎಸ್ ಎಲ್ ಸಿ ನಂತರ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಅಂತ ಕೊಟ್ಟಿದ್ದಾರೆ. ಎಸ್ ಎಲ್ ಸಿ ಮೇಲ್ಪಟ್ಟು ಓದ್ತಾ ಇರುವಂಥವರಿಗೆ ಟಾಕಿಂಗ್ ಲ್ಯಾಪ್ಟಾಪನ್ನು ಕೊಡಲಾಗ್ತಾ ಇದೆ ಮತ್ತು ಸೇವಿಂಗ್ ಮಿಷನನ್ನು ಕೊಡ್ತಾ ಇದೆ, ಅಂದರೆ ಹೊಲಿಗೆ ಯಂತ್ರ ಮತ್ತು ತ್ರೀ ವೀಲರ್ ವೆಹಿಕಲನ್ನು ಕೊಡಲಾಗ್ತಾ ಇದೆ. ಇವಾಗ ಏನು ನೋಡ್ತಾ ಇದ್ದಾರೆ, ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು. ಪ್ರಸಕ್ತ ಸಾಲಿಗೆ ಹೊಸದಾಗಿ ಯೋಜನೆಗಳಿಗೆ ಆನ್ಲೈನಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಜಿಲ್ಲಾ ಅಂಗವಿಕಲರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿಗಳು ತಿಳಿಸಿದ್ದಾರೆ ಪೇಪರ್ ಪ್ರಕಟಣೆಯಲ್ಲಿ. ದೈಹಿಕ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನನ ಕೊಡಲಾಗ್ತಾ ಇದೆ. ಅಂದರೆ ಫಿಸಿಕಲಿ ಚಾಲೆಂಜ್ಡ್ ಯಾರು ಇರ್ತಾರೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂಥವರಿಗೆ ಈ ಒಂದು ತ್ರಿಚಕ್ರ ವಾಹನನ ಕೊಡಲಾಗ್ತಾ ಇದೆ, ತ್ರೀ ವೀಲರ್ ವೆಹಿಕಲು ಮತ್ತು ಸಾಧನ ಸಲಕರಣೆಯನ್ನು ಕೂಡ ಕೊಡಲಾಗ್ತಾ ಇದೆ. ಮತ್ತು ದೃಷ್ಟಿ ದೋಷವುಳ್ಳವರಿಗೆ ಕೊಟ್ಟಿದ್ದಾರೆ ನೋಡಿ, ದೃಷ್ಟಿ ದೋಷವುಳ್ಳವರಿಗೆ ಲ್ಯಾಪ್ಟಾಪ್ ಅಂತ. ಈ ಒಂದು ದೃಷ್ಟಿ ದೋಷವುಳ್ಳವರಿಗೆ ಲ್ಯಾಪ್ಟಾಪನ್ನು ಕೊಡಲಾಗ್ತಾ ಇದೆ. ಜೊತೆಗೆ ಬ್ರೈಲ್ ಕಿಟ್ ಅಂತ ಕೊಡ್ತಾರೆ ಒಂದು. ಮತ್ತು ಶ್ರವಣ ದೋಷವುಳ್ಳವರಿಗೆ ಹೊಲಿಗೆ ಯಂತ್ರ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಶ್ರವಣ ದೋಷವುಳ್ಳವರಿಗೆ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಮೂರು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸ್ನೇಹಿತರೆ, ಇದು ಕೇವಲ ಮಾತ್ರ ಅಂಗವಿಕಲ ಅಭ್ಯರ್ಥಿಗೆ ಮತ್ತು ದೃಷ್ಟಿದೋಷವುಳ್ಳವರಿಗೆ ಮತ್ತು ಶ್ರವಣ ದೋಷವುಳ್ಳವರಿಗೆ ವ್ಯಕ್ತಿಗಳಿಗೆ ಮಾತ್ರ ಈ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಲ್ಲರಿಗೂ ಇದು ಅನ್ವಯ ಆಗೋದಿಲ್ಲ ಸ್ನೇಹಿತರೆ. ಸೊ ಯಾರೆಲ್ಲ ಒಂದು ಫಿಸಿಕಲಿ ಚಾಲೆಂಜ್ ಇರ್ತಾರೆ ಮತ್ತು ಡಿಸಬಿಲಿಟಿ ಕಾರ್ಡನ್ನು ಹೊಂದಿರ್ತಾರೆ ಅಂಥವ್ರಿಗೆ ಅರ್ಜಿಯನ್ನು ಹಾಕೋಕ್ಕೆ ಅವಕಾಶ ಇರುತ್ತೆ. ಈ ಒಂದು ಅರ್ಜಿಯನ್ನು ನೀವು ಹಾಕ್ಬೇಕಂದ್ರೆ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕದಲ್ಲಿ ಹಾಕ್ಬೇಕಂತ ಕೊಟ್ಟಿದ್ದಾರೆ ಮತ್ತು ಸೇವಾ ಸಿಂಧು ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದು ಜನವರಿ ಮೂವತ್ತೊಂದರೊಳಗಾಗಿ ಅರ್ಜಿಯನ್ನು ನೀವು ಸಲ್ಲಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಜನವರಿ ಇದೇ ತಿಂಗಳು ತಿಂಗಳು ಮೂವತ್ತೊಂದನೇ ತಾರೀಕುವರೆಗೂ ಅರ್ಜಿಯನ್ನು ಸಲ್ಲಿಸ್ಕೋಬೇಕು ಸೇವಾ ಸಿಂಧು ಪೋರ್ಟಲ್ ಅಂತ. ಏನು ನೋಡ್ತಾ ಇದ್ದೀರಾ, ಇದು ಸೇವಾ ಸಿಂಧು ಪೋರ್ಟಲಲ್ಲಿ ಓಪನ್ ಮಾಡಿ ನೋಡಿದ್ದೀನಿ ಸ್ನೇಹಿತರೆ, ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ನೋಡಿ, ಎಲ್ಲ ಡೀಟೇಲ್ ಬರ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸೋದಂತ ತಿಳಿಸ್ಕೊಡ್ತೀನಿ. ಲ್ಯಾಪ್ಟಾಪ್ ಸ್ಕೀಮ್ಗಾಗಿ ನಾನು ಅರ್ಜಿಯನ್ನು ಸಲ್ಲಿಸಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಿಷ್ಟು ಈ ಒಂದು ಅಂಗವಿಕಲರ ಮತ್ತು ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆಯಿಂದ ಈ ಒಂದು ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕ್ವಶನ್ ಕೇಳೋದಿದ್ರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ಖಂಡಿತವಾಗಿ ನಿಮಗೆ ತಿಳಿಸಿಕೊಡ್ತೀನಿ.